ಇದೆಲ್ಲದೂ ಕೂಡ ಚೆನ್ನಾಗಿ ನಡೀತಾ ಇದೆ. ಮತ್ತು ಶಿಕ್ಷಕರ ನೇಮಕಾತಿ, ಯಾಕೆಂದ್ರೆ ನಮ್ಮ ಇಲಾಖೆಯಲ್ಲಿ ಹೈಯೆಸ್ಟ್ ಕೊರತೆ ಇತ್ತು. ಅದರಿಂದ ನಮಗೆ ಶಿಕ್ಷಣಕ್ಕೂ ಕೂಡ ಎಫೆಕ್ಟ್ ಆಗಿದ್ದು ನಿಜಾನೇ, ಇಲ್ಲ ಅಂತ ಹೇಳೋದಕ್ಕಾಗಲ್ಲ. ಶಿಕ್ಷಕರನ್ನ ಒಂದೇ ಸತಿ ತಗೊಳ್ಳೋದಕ್ಕೂ ಆಗೋದಿಲ್ಲ, ಯಾಕೆಂದ್ರೆ ಆರ್ಥಿಕವಾಗಿ ಕೂಡ ಹೊಡೆತ ಬೀಳ್ತದೆ. ಅದು ಇವತ್ತು ಶಿಕ್ಷಕರ ಕೊರತೆ ಇವತ್ತಾಗಿದ್ದಲ್ಲ, ಕ್ರಮೇಣ ಬಂದುಬಿಟ್ಟಿದೆ. ಆದರೆ ನಾವು ಬಂದ ಮೇಲೆ ನನಗೆ ಅವತ್ತು ನೆನಪಿದೆ, ಈಗ ಬರ್ಬೇಕಾದ್ರೆ ಜಸ್ಟ್ ಮಾತಾಡ್ತಾ ಇದ್ದೆ ನಾನು. ನಾನು ಗದಗ ಮೂಲಕನೇ ಧಾರವಾಡಕ್ಕೆ ಹೋದೆ ಎರಡು ಸಾವಿರದ ಇಪ್ಪತ್ನಾಲ್ಕು, ಡೇಟ್ ಗೊತ್ತಿಲ್ಲ ನನಗೆ, ಯಾಕೆಂದ್ರೆ ಅವರೆಲ್ಲ ಸ್ಟ್ರೈಕ್ ಮಾಡ್ತಾ ಇದ್ರು. ನಾನು ಇಲ್ಲಿ ನಮ್ಮ ರಾಯರೆಡ್ಡಿ ಅವ್ರದ್ದು ಕ್ಷೇತ್ರ ಅಂತ ಯಲಬುರ್ಗ, ಯಲಬುರ್ಗದಿಂದ ನಾನು ಹೋಗಿ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಗೆ ಹೋಗಿ ಅವರಿಗೆ ಆರ್ಡರ್ ಕೊಟ್ಟೆ. ಯಾರ್ಯಾರಿಗೆ ಈ ತುಂಬ ವರ್ಷದಿಂದ ಟೀಚರ್ ಇದನ್ನು ಮಾಡಿ ಹೈಕೋರ್ಟ್ ಸುಪ್ರೀಂ ಕೋರ್ಟಲ್ಲಿ ಇದ್ದಾರೆ, ಸುಮಾರು ಹದಿಮೂರು ಹದಿಮೂರು ಸಾವಿರ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡಿ ಈಗ ಕಲ್ಯಾಣ ಕರ್ನಾಟಕ ಮತ್ತು ಇಡೀ ರಾಜ್ಯದಲ್ಲಿ ಸುಮಾರು ಹದಿಮೂರುವರೆ ಸಾವಿರ ಮತ್ತೆ ಹದಿಮೂರುವರೆ ಸಾವಿರ ಟೀಚರ್ಸ್ನ ಮತ್ತು ಅನುದಾನಿತ ಶಾಲೆಗಳಿಗೆ ಅದನ್ನು ಕೂಡ ಸುಮಾರು ಐದು ವರ್ಷಕ್ಕಾದರೆ ಸುಮಾರು ಹದಿನೆಂಟುವರೆ ಸಾವಿರ ಟೀಚರ್ಸ್ನ ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ವರದಿನೂ ಬಂದಿದೆ. ಈಗ ನೆಕ್ಸ್ಟು ಆ ಪ್ರಕ್ರಿಯೆಯನ್ನು ಕೂಡ ಆದಷ್ಟು ಬೇಗ ನಾವು ಆಗಲೇ ರೆಡಿ ಮಾಡ್ಕೊಂಡಿದ್ದೀವಿ, ಆದಷ್ಟು ಬೇಗ ಮಾಡಿ ರಿಕ್ರೂಟ್ಮೆಂಟ್ ಪ್ರೋಸೆಸ್ನ ನಾವು ಸ್ಟಾರ್ಟ್ ಮಾಡ್ತೀವಿ. ಯಾಕಂದರೆ ಟೀಚರ್ಸ್ ರಿಕ್ರೂಟ್ಮೆಂಟ್ ಆಗಬೇಕಾಗುತ್ತೆ. ಅದ್ರ ಜೊತೆಗೆ ನಾವು ಬಜೆಟಲ್ಲೂ ಕೂಡ ಸುಮಾರು ಐನೂರು ಕೆ ಪಿ ಎಸ್ ಶಾಲೆಗಳು.